ಆತ್ಮೀಯ ವೀಕ್ಷಕರೇ, ಜನಕನ್ನಡ ವಾಹಿನಿಗೆ ಸ್ವಾಗತ. ಇಂದು ಹುಬ್ಬಳ್ಳಿಯಲ್ಲಿ ಪೊಲೀಸ್ ಕಮಿಷನರೇಟ್ ಹುಬ್ಬಳ್ಳಿ ಧಾರವಾಡ ಸಂಚಾರ ಉಪವಿಭಾಗ ಹುಬ್ಬಳ್ಳಿ ಧಾರವಾಡ ಇವರು ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ 2025ರ ಪ್ರಯುಕ್ತ ಕಾರ್ಯಕ್ರಮಗಳನ್ನು ಆಯೋಜಿಸಿದ ಬಗ್ಗೆ ವರದಿ. ಇಂದು ಬೆಳಗ್ಗೆ 10 ಗಂಟೆಗೆ ಮುತ್ತೂಟ್ ಫಿನ್ಕಾರ್ಪ್ ವತಿಯಿಂದ ಸಂಚಾರಿ ನಿಯಮಗಳ ಜಾಗೃತಿ ಬೋರ್ಡ್ಗಳ ವಿತರಣಾ ಕಾರ್ಯಕ್ರಮ. ಹುಬ್ಬಳ್ಳಿ ಶಹರದ ಪ್ರಮುಖ ವೃತ್ತಗಳಲ್ಲಿ ಬೋರ್ಡ್ಗಳನ್ನು ಅಳವಡಿಸಲಾಯಿತು. ಪ್ರಸನ್ನಕುಮಾರ್, zonal sales manager, Muthoot Fincorp ಅವರಿಂದ ನೆರವೇರಿಸಲಾಯಿತು. ಮತ್ತು ಬೆಳಗ್ಗೆ 11 ಗಂಟೆಗೆ ಮುತ್ತೂಟ್ ಫಿನ್ಕಾರ್ಪ್ ಶ್ರಮಜೀವಿ ಆಟೋ ಚಾಲಕರ ಸಂಘ ಮತ್ತು ದಿವಂಗತ ಶ್ರೀ ಲಕ್ಷ್ಮಣ್ ಹಿರೇಕೆರೂರು ಆಟೋ ಚಾಲಕರ ಸಂಘ ಹಾಗೂ ಸೆಕ್ಯೂರ್ ಆಸ್ಪತ್ರೆ ಸಹಯೋಗದಲ್ಲಿ ವಾಹನ ಚಾಲಕರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಶ್ರಮಜೀವಿ ಆಟೋ ಚಾಲಕ ಸಂಘದ ಕಾರ್ಯಾಲಯ, ಕಾರವಾರ ರೋಡ್, ಹುಬ್ಬಳ್ಳಿಯಲ್ಲಿ ಕಾರ್ಯಕ್ರಮ ನೆರವೇರಿಸಲಾಯಿತು. ಡಾಕ್ಟರ್ ದತ್ತಾತ್ರೇಯ ಜಾಲ್ದೆ ಅವರು ಆರೋಗ್ಯ ತಪಾಸಣೆ ಮಾಡಿದರು. ಶ್ರೀ ಹಿರಾಲಾಲ್ PSI, Mohan, doctor Dattatreya Jalde, Chidananda Saundatti, Shri Hanumanthappa Pavadi, ಇತರೆ ಪ್ರಮುಖ ರಿಕ್ಷಾ ಚಾಲಕರ ಸಂಘದ ಸದಸ್ಯರು ಪಾಲ್ಗೊಂಡಿದ್ದರು. ದಯವಿಟ್ಟು ಜನಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳಿಕೊಳ್ತೀನಿ. ಧನ್ಯವಾದಗಳು.
ಒಳಗಡೆ ಬನ್ನಿ, ಒಳಗಡೆ ಬನ್ನಿ ಪ್ಲೀಸ್. ಇನ್ನೇನು ಕೆಲವೇ ನಿಮಿಷದಲ್ಲಿ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ.
ಹೆಚ್ಚಿನ ಪ್ರಮಾಣದಲ್ಲಿ ರಸ್ತೆ ಅಪಘಾತಗಳು ಸಂಭವಿಸಿ, ಅದರಿಂದ ಪಾದಚಾರಿಗಳು, ದ್ವಿಚಕ್ರ ವಾಹನ ಸವಾರರು, ಆಟೋ ಚಾಲಕರು ಗಾಯಗೊಂಡು ಈ ಒಂದು ಅಪಘಾತದಲ್ಲಿ ಹೆಚ್ಚಿನ ಸಂಖ್ಯೆಯ ನೋವನ್ನ ಅನುಭವಿಸ್ತಾ ಇದ್ದಾರೆ. ಈ ಒಂದು ರಸ್ತೆ ಅಪಘಾತಗಳನ್ನ
ಅದೇ ರೀತಿ ನಮ್ಮ ಆಟೋ ರಿಕ್ಷಾ ಚಾಲಕರು ಬಹಳ ಬಡತನ ರೇಖೆಯಲ್ಲಿ ಇರ್ತಾರ. ಒಂದು ದಿನದ ದುಡಿಮೆಯಲ್ಲಿ, ಆದಾಯದಲ್ಲಿ ಬದುಕುವಂತ ಚಾಲಕರು. ಎಷ್ಟೋ ಜನಕ್ಕೆ ಲೈಸೆನ್ಸ್ ಇಲ್ಲದಂತ ಆಟೋ ರಿಕ್ಷಾ ಚಾಲಕರಿಗೆ ಸುಮಾರು 150 ಆಟೋ ಲೈಸೆನ್ಸ್ ಅನ್ನು ಮಾಡಿಕೊಟ್ಟಂತ ಕೂಡ ಬಿರುದು ಅವರಿಗಿದೆ. ಯಾವತ್ತೂ ನಮ್ಮ ಜೊತೆ ಇರ್ತಾರ. ಇನ್ನೂ ಮುಂದಿನ ನಿರ್ಮಾಣದಲ್ಲಿ ನಾವು ಅವರು ಕೂಡಿಕೊಂಡು ಹೆಚ್ಚಿನ ಪ್ರಮಾಣದಲ್ಲಿ
ಸೇಲ್ಸ್ ಮ್ಯಾನೇಜರ್ ಅವರಿಗೆ ನಮ್ಮ ಶಬೀರ್ ಬಾಗೇವಾಡಿ ಅವರು ಮಾಲಾರ್ಪಣೆ ಮಾಡುವುದರೊಂದಿಗೆ ಅವರನ್ನ ಸ್ವಾಗತಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಅದೇ ರೀತಿ ನಮ್ಮ ಮಾರ್ಗದರ್ಶಕರು, ನಮ್ಮ ಸಪೋರ್ಟಿಗೆ ಸದಾಕಾಲ ಇರುವಂತಹ ನಮ್ಮ ಹಿರಿಯ ಅಧಿಕಾರಿಗಳಾದಂತಹ ಶ್ರೀ ಮೋಹನ್.